ಬಿಡ್ತೀನಿ. ಅಪ್ಪು ಅವ್ರಿಗೆ ಹೆಂಗ್ ಸಪೋರ್ಟ್ ಮಾಡಿದ್ರು, ದಯವಿಟ್ಟು ಇವಾಗ ನಮ್ಗೆ ಸಪೋರ್ಟ್ ಮಾಡಿ. ಅಪ್ಪು ಅವ್ರು ಎಲ್ಲೂ ಹೋಗಿಲ್ಲ. ಅಪ್ಪು ಅವ್ರ ಹೊಸ ಸಿನಿಮಾ ಬರ್ತಿದೆ. ಇನ್ಮೇಲಿಂದ ಪುನೀತ್ ರಾಜ್ಕುಮಾರ್ನ
ಕರ್ನಾಟಕಕ್ಕೆ ಒಂದೇ ದೊಡ್ಡ ಮನೆ.
ಮಕ್ಕಳು.
ಸರ್ ಹೇಳಿ, ಎಲ್ಲರೂ ಅದೇ ಪವರ್ ಸ್ಟಾರ್ಗೆ ಎಲ್ಲರೂ ಆರತಿ ಮಾಡಿದ್ರು, ಎಲ್ಲರೂ ಅಭಿಮಾನಿಗಳಿಗೆ ಆರತಿ ಮಾಡ್ತಾ ಇದ್ರಿ, ಹೇಳಿ ಸರ್.
ಸರ್, ದೊಡ್ಡ ಮನೆ ಹೇಳಿಲ್ಲ ಮೇಡಮ್, ಅಭಿಮಾನಿಗಳಿಗೆ ದೇವರು ಅಷ್ಟೇ. ಫಸ್ಟ್ ಅವ್ರು ಮಾಡ್ಬೇಕು, ಅವ್ರು ಚೆನ್ನಾಗಿದ್ರೆ ರಾಜ ವಂಶನೂ ಚೆನ್ನಾಗಿರುತ್ತೆ, ನಮ್ಮಂತ ಅಭಿಮಾನಿಗಳು ನಾವು ಚೆನ್ನಾಗಿರುತ್ತೆ.
ಸರ್, ಇವತ್ತು ಮೂವಿ ರಿಲೀಸ್ ಆಗ್ತಾ ಇದೆ, ಇನ್ನೇನು ಇನ್ನೊಂದು ಸ್ವಲ್ಪ ಹೊತ್ತ ಕಾತರದಿಂದ ಕಾಯ್ತಾ ಇದ್ದಾರೆ ಜನ. ನಿಮ್ಗೆ ಯಾವ ತರ ಎಕ್ಸೈಟ್ಮೆಂಟ್ ಇದೆ ಸರ್ ಹೇಳಿ?
ಹಬ್ಬ ಮೇಡಮ್, ಇವಾಗ ಅಪ್ಪು ಸಿನಿಮಾ ರಿಲೀಸ್ ಆಯ್ತು ಅಂತ ಅನ್ಕೊಂಡ್ ಬಂದಿರೋದು ನಾನು. ಯುವರಾಜ್ ಕುಮಾರ್ ಅವರು ಜೂನಿಯರ್ ಅಪ್ಪುನೇ ಇವರು, ಎಲ್ಲೂ ಇಲ್ಲ, ಅಪ್ಪು ಅವ್ರ ಸಿನಿಮಾನೇ ಅಲ್ಲ ಮೇಡಮ್. ಇದು ಅಲ್ಲ, ಇವಾಗ ಫಸ್ಟ್ನೇ ಹೀರೋ ರಿಲೀಸ್ ಆಗಿರೋ ಸಿನಿಮಾ ಇದ್ದಂಗಿದೆ ಇದು. ಯಾರು ಮೊದಲೇ ಹೀರೋ ಮೊದಲೇ ಸ್ಟಾರ್ ಅಂತ ಅನಿಸ್ತಾ ಇದೆಯಾ? ಎಲ್ಲ ಸ್ಟಾರ್ ಇರೋ ಲೆವೆಲ್ ಅಲ್ಲಿ ಆಗ್ತಿದೆ. ಒಳ್ಳೇದಾಗ್ಲಿ ಮೇಡಮ್, ನಾವು ಕೇಳೋದಿಷ್ಟೇ. ಇನ್ನೊಂದು ತುಂಬಾ ಜನ ಹೇಳ್ತಾರೆ ನೆಪೋಟಿಸಮ್, ಅವ್ರು ಇಟ್ಕೊಂಡ್ ಬಂದ ಇವ್ರು ಇಟ್ಕೊಂಡ್. ಒಂದ್ ಹೇಳ್ತೀನಿ ಮೇಡಮ್, ನಮ್ ನನ್ನಂತ ತಲ್ಲ ನನ್ ಮಗನೇ ಸಿನಿಮಾ ಹೀರೋ ಬೇಕು ಅನ್ನೋ ಆಸೆ ಕನ್ಸ್ಕೊಂಡು ತುಂಬಾ ಜನ ಇರ್ತೀವಿ. ಇನ್ನು ಇವ್ರ ಅಪ್ಪ, ದೊಡ್ಡಪ್ಪ, ಚಿಕ್ಕಪ್ಪ ಎಲ್ಲ ದೊಡ್ಡ ದೊಡ್ಡ ಸ್ಟಾರ್ಗಳು, ಇವ್ರು ಕನ್ಸಿಟ್ಕೊಂಡ್ ಬರೋದ್ರ ಏನ್ ತಪ್ಪು ಮೇಡಮ್? ಅಲ್ಲ, ನನ್ನಂತ ನಾರ್ಮಲ್ಲೇ, ನಮ್ಮಪ್ಪ ಯಾರೋ ನಮ್ಮ ತಾತ ಯಾರೋ ಗದ್ದೆ ಏನೋ ಕೆಲಸ ಮಾಡ್ಕೊಂಡು ನನಗೆ ಹೀರೋ ಬೇಕು ಅನ್ಸೋವಾಗ ಇನ್ನು ಇವರೆಲ್ಲ ವಂಶನೇ ಸಿನಿಮಾ ಇಂಡಸ್ಟ್ರಿ ಇವ್ರು ಹೀರೋ ಆಗೋದು ಏನ್ ತಪ್ಪಿದೆ? ಫಸ್ಟ್ ಇದನ್ನೆಲ್ಲ ಬಿಟ್ಟು ಕನ್ನಡ ಸಿನಿಮಾ ಇವಾಗ ಒಳ್ಳೆ ಇನ್ನೊಂದು ಮೇಡಮ್, ಒಳ್ಳೆ ಸ್ಟಾರ್ಗಳು ಹೀರೋಗಳು ಕಮ್ಮಿ ಆಗಿದ್ದಾರೆ. ಕನ್ನಡ ಇಂಡಸ್ಟ್ರಿ ಕರೆಕ್ಟಾಗಿ ಬಂದಿದ್ದಾರೆ, ಬೆಳ್ಸೋಣ, ಚೆನ್ನಾಗಿ ಹಾರೈಸೋಣ ಅಷ್ಟೇ ಮೇಡಮ್. Thank you.
Okay sir, ಇವಾಗ ತೆಗ್ಲೋರು ಇರ್ತಾರೆ, ಹೊಗಳೋರು ಇರ್ತಾರೆ, ತೆಗ್ಲೋರ್ಗೆ ಏನ್ ಹೇಳ್ತೀರಾ, ಹೊಗಳೋರ್ಗೆ ಏನ್ ಹೇಳ್ತೀರಾ?
ಏನ್ ಹೇಳಿ ಸಿನಿಮಾ ನೋಡಿ ಮಾತಾಡ್ರಿ ಅಷ್ಟೇ. ಏ ಲೈನ್ಸ್ ಹೇಳಿಲ್ವಾ, ಕಾಮೆಂಟ್ ಮಾಡೋರೆಲ್ಲ ಅಂತ ಅಪ್ಪು ಹೇಳಿದ್ರೆ ಯುವದಲ್ಲಿ ಒಂದೇನಿಲ್ವಾ ಮೇಡಮ್, ಟೀಕೆ ಮಾಡೋರ್ಗೆಲ್ಲ ಟೀಗೂ ಕಾಸಿರಲ್ಲ ಅಷ್ಟೇ ಮೇಡಮ್. ಒಂದೇ ಹೇಳೋದು, ನೀನ್ ನಮ್ ಕೆಲಸ ನಾವು ಮಾಡ್ಕೊಂಡು ಹೋಗೋಣ, ಎಂಜಾಯ್ ಮಾಡೋಣ ಅಷ್ಟೇ madam. Thank you, thank you, thank you.
Okay sir, thank you sir, thank you.
Yuva Rajkumar K, Yuva Rajkumar K, ಮುಂದಿನ ಕುಡಿ ಪವರ್ ಸ್ಟಾರ್ ಯುವ ಕೆ.
Ready ready ಮಾಡ್ತಾ ಇದ್ದಾರೆ.